ಅದಕ್ಕೆ ನೀವು ನೋಡ್ತಾ ಇದ್ದೀರಾ, ಮದ್ದೂರಿನಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಸೇನಾ ಸಮಿತಿಯ ವತಿಯಿಂದ ಯಾವುದೋ ಒಂದು ಆ, ಆಶ್ರಮಕ್ಕೋ ಅಥವಾ ಎಲ್ಲೋ ಹೋಗಿದ್ದಾರೆ, ಅದರ ಹೆಸರೇನೋ ಅವ್ರು ಹಾಕಿಲ್ಲ. ಆ ಜಾಗದಲ್ಲಿ ನೀವು ನೋಡ್ಬೋದು, ಬನ್ನು, ಹಾಲು, ಬಾಳೆಹಣ್ಣು, ತರಕಾರಿ, ಈ ರೀತಿ ಅವ್ರ ಕೈಲಿ ಏನು ಕೊಡೋಕ್ಕೆ ಸಾಧ್ಯ ಆಗುತ್ತೋ ಅದನ್ನೆಲ್ಲ ತಗೊಂಡು ಬಂದು ಇಲ್ಲಿರುವಂಥ ಅನಾಥಾಶ್ರಮ ಮಕ್ಕಳಿಗೆ ನೀಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಇವಾಗ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ದಯಮಾಡಿ ಯಾರು ಕಟೌಟ್ಗೆ ಹಾಲು ಹಾಕ್ಬೇಡಿ. ಅದ್ರ ಬದಲು ಕುಡಿಯೋರ್ಗೆ ಯೂಸ್ ಆಗುವಂಥವ್ರಿಗೆ ಹೊಟ್ಟೆ ತುಂಬಿಸಿ.
ಸಮ್ಟೈಮ್ಸ್ ನಾವು ಅಂದ್ಕೊಳ್ತೀವಿ, ಏ ಒಂದೆರಡು ಹಾಲಿನ ಪ್ಯಾಕೆಟು ಅಥವಾ ಒಂದು ಸ್ವಲ್ಪ ಫುಡ್ಡಿಂದ ಏನಾಗ್ಬಿಡ್ತಿತ್ತು ಅಂತ. ಬಟ್ ಪಾಪ ಆ ಮಕ್ಕಳಿಗೆ ಗೊತ್ತಿರುತ್ತೆ, ಕುಡ್ದವ್ರಿಗೆ ಗೊತ್ತಿರುತ್ತೆ ಅದ್ರ ವ್ಯಾಲ್ಯೂ ಏನು ಅಂತ. ಅದ್ರ ಜೊತೆಗೆ ಬಿಸ್ಕೆಟು ಮತ್ತು ಬೆಲ್ಲ, ಈ ರೀತಿ ತುಂಬ ಏನೇನೋ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಈ ಅಭಿಮಾನಿಗಳಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ.
ಕರ್ನಾಟಕ ಬಾಕ್ಸ್ ಆಫೀಸ್ ಸುಲ್ತಾನನಿಗೆ boss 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 ನಮ್ಮ ಯಾರು?
Challenging star.
ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ನೆಲಮಂಗ್ಲದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಥಿಯೇಟರ್ ಮುಂದೆ ಬ್ಯಾನರ್ ಹಾಕಿಸ್ಲಿಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡು, ಅದಾದಮೇಲೆ ಥಿಯೇಟರ್ ಮುಂದೆ ತಗೊಂಡೋಗಿ ದೊಡ್ಡ ಬೃಹದಾಕಾರವಾದಂಥ ಒಂದು ಬ್ಯಾನರ್ನ ಓಡಿಸಿದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಖುದ್ದು ಅವರೇ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಬ್ಯಾನರ್ನ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ನೀವು ನೋಡ್ಬೋದು, ತುಂಬ ಜನ ಇದ್ದಾರೆ ಅಭಿಮಾನಿಗಳು. ಅವ್ರ ಬ್ಯಾನರ್ಗೆ ವಿಶೇಷವಾಗಿ ಇಲಿ ತೆಗೆದಿದ್ದಾರೆ, ತೆಂಗಿನಕಾಯಿ ಕರ್ಪೂರ ಹಾಕಿ ಆ, ದೃಷ್ಟಿ ತೆಗಿತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಬೈ the way, ಇದೇ ಡಿಸೆಂಬರ್ ಐದನೇ ತಾರೀಕು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರದ್ದು ಡೆವಿಲ್ ಮೂವಿ ಟ್ರೇಲರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಮಿಸ್ ಮಾಡದೆ ನೋಡಿ, ಆಯಿತಾ? ಅದೇ ರೀತಿ ಡಿಸೆಂಬರ್ ಹನ್ನೊಂದನೇ ತಾರೀಕು ದರ್ಶನ್ ಅವ್ರದ್ದು ಮೂವಿ ಕೂಡ ರಿಲೀಸ್ ಆಗ್ತಾ ಇದೆ. ಆಲ್ರೆಡಿ ಎಲ್ಲರಿಗೂ ಗೊತ್ತು, ಬಟ್ ಸ್ಟಿಲ್ ನಾನು ಹೇಳೋದು ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಅಭಿಮಾನಿಗಳು ಯಾವ ಮಟ್ಟಕ್ಕೆ ಸರ್ಕಸ್ ಮಾಡ್ತಾ ಇದ್ದಾರೆ ಅಂತ. ಪಟಾಕಿ ಎಲ್ಲ ಸಿಡಿಸಿ ಅದು ಎಷ್ಟು ದರ್ಶನ್ ಅವ್ರಿಗೆ ದೃಷ್ಟಿ ತೆಗೆದ್ರೋ ಗೊತ್ತಿಲ್ಲ. ಎಲ್ಲ ಅಭಿಮಾನಿಗಳು ಒನ್ ಬೈ ಒನ್ ಬೈ ತೆಗಿತವ್ರೆ. ಎನಿವೇ, ಪ್ರೀತಿ ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.